ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ LALHUSEN Kankuri education YouTube ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತು ಏನು ಮಾಡೋಣ ಅಂದ್ರೆ, ಸರ್ಕಾರ ವಿವಾದಿತ ಮಸೂದೆಯಾಗಿರ್ತಕ್ಕಂಥ CAAಯನ್ನು ಜಾರಿ ಮಾಡಲಾಗಿದೆ. CAA ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ. ಇದು ಎಷ್ಟು ಸಾರಿ ಜಾರಿಗೆ ಆಯಿತು, ಸಾರಿ, ಇದು ಪೌರತ್ವ ತಿದ್ದುಪಡಿ ಕಾಯ್ದೆ ಯಾಕೆ ಇದು ವಿವಾದದಲ್ಲಿತ್ತು ಏನು ಅನ್ನೋದನ್ನು ಇಷ್ಟು ದಿನ ಅಂದರೆ ಸುಮಾರು 4 ವರ್ಷಗಳ ಕಾಲ ಆದ್ರೂ ಇವಾಗ ಅದರ ರೂಲ್ಸನ್ನು, ಅದರ ನಿಯಮಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಸೊ ಅದು ನಿನ್ನೆಯಿಂದ ಜಾರಿಗೆ ಆಗಿರ್ತಕ್ಕಂಥದ್ದು. ಇವತ್ತಿನ ಒಂದು ಪ್ರಚಲಿತ ಘಟನೆಯಲ್ಲಿ, ಇವತ್ತಿನ ಪತ್ರಿಕೆಯಲ್ಲಿ ಬಂದಿರುವುದರಿಂದ ನಾವೇನು ಮಾಡೋಣ ಅಂತಂದ್ರೆ, ಪರೀಕ್ಷಾ ತಯಾರಿ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಕ್ವಶನ್ ಆಗ್ತೈತೆ. ಹಾಗಾಗಿ ಈ ಒಂದು ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಸಂಪೂರ್ಣವಾಗಿ ತಮ್ಮ ಮುಂದೆ ಹೇಳ್ತಾ ಇದ್ವಿ. ನೋಡಿ, ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತಕ್ಕಂಥದ್ದು ಇದು ನೆರೆಯ ರಾಷ್ಟ್ರವಾಗಿರ್ತಕ್ಕಂಥ ಮುಸ್ಲಿಮೇತರರಿಗೆ ಭಾರತದ ನಾಗರಿಕತ್ವ ನೀಡುವ ಪೌರತ್ವ ತಿದ್ದುಪಡಿ ಕಾಯ್ದೆವೇ CAA. ಹೌದ್ರಿ? CAA ಅಂದ್ರೇನು ಅಂತ ಕೇಳ್ತಾರೆ ಪರೀಕ್ಷೆಯಲ್ಲಿ. CAA ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತ ಅರ್ಥ ಆಗುತ್ತೆ. ನಂತರ ಜಾರಿಗೊಳಿಸಲು ಕೇಂದ್ರ ಸರ್ಕಾರ ಸೋಮವಾರ ಸಂಜೆ ಅಧಿಸೂಚನೆಯನ್ನು ಪ್ರಕಟ ಮಾಡಿದೆ. ಇದು ಏಕೆ ವಿವಾದ ಇತ್ತು ಅಂತಂದ್ರೆ, ಇದು ಅಂದರೆ ಧಾರ್ಮಿಕ ಕಿರುಕುಳ ಮತ್ತು ಹಿಂಸಾಚಾರಕ್ಕೆ ತುತ್ತಾಗಿ 2014ರಿಂದ ಡಿಸೆಂಬರ್ 2014ರ ಡಿಸೆಂಬರ್ 30ರವರೆಗೆ ಭಾರತಕ್ಕೆ ವಲಸೆ ಬಂದ ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದ, ಇದು ನೆನ್ಪಿಟ್ಕೊಳ್ರಿ ಯಾವ್ಯಾವ ದೇಶ ಅನ್ನೋದು, ಯಾವ್ಯಾವ ದೇಶ ರೀ ಇದು? ಬಾಂಗ್ಲಾದೇಶ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ. ಯಾರ್ಯಾರ್ರಿ? ಹಿಂದೂ, ಸಿಖ್, ಜೈನ್, ಬೌದ್ಧ, ಪಾರ್ಸಿ ಹಾಗೂ ಕ್ರೈಸ್ತರಿಗೆ ಭಾರತ ಪೌರತ್ವ ಸಿಗಲಿದೆ. ಈ ಕಾನೂನು ಈಗಿನ ಭಾರತೀಯ ನಾಗರಿಕರಿಗೆ ಅನ್ವಯವಾಗುವುದಿಲ್ಲ ಅಂಥೇಳಿ ಹೇಳಿದ್ದಾರೆ. ಈ ಕಾನೂನು ಇದೆಯಲ್ಲ, CAA ಇದೆಯಲ್ಲ, ಭಾರತೀಯರಿಗೆ ಇದು ಅನ್ವಯವಾಗುವುದಿಲ್ಲ, ಯಾರದ್ದು ನಾಗರಿಕತ್ವವನ್ನು ಕಿತ್ತುಕೊಳ್ಳುವುದಿಲ್ಲ ಅಂಥೇಳಿ ಹೇಳ್ತಾರೆ. ಹಾಗಾದರೆ ಬನ್ನಿ, ಏನಿದು ವಿವಾದ ಅಂಥೇಳಿ, ಇದು ನೆರೆಯ ರಾಷ್ಟ್ರವಾಗಿರ್ತಕ್ಕಂಥ ಮುಸ್ಲಿಮರಿಗೆ ಪೌರತ್ವದ ಗ್ಯಾರಂಟಿ. ಮುಸ್ಲಿಂ ಏತರಿಗೆ ಅಂದರೆ ಮುಸ್ಲಿಂ ಬಿಟ್ಟು ಉಳಿದವ್ರಿಗೆ ಎಲ್ಲರಿಗೂ ಏನು ಮಾಡೋದು ಅಂದ್ರೆ ಪೌರತ್ವವನ್ನು ಕೊಡುವಂಥದ್ದು. ಪೌರತ್ವವನ್ನು ಹೇಗೆ ಪಡೀತಾರೆ ಅಂತಂದರೆ ಜಿಲ್ಲಾಧಿಕಾರಿಗಳ ಮೂಲಕ ನಿರಾಶ್ರಿತರು ಅರ್ಜಿಯನ್ನು ಸಲ್ಲಿಸುವುದರ ಮೂಲಕ ಪೌರತ್ವವನ್ನು ಪಡಿತಾ ಇದ್ದಾರೆ. ಆದರೆ ಕೆಲವೊಂದು ರಾಜ್ಯಗಳು ಇದನ್ನು ಏನು ಮಾಡ್ತಾ ಇದ್ದಾವೆ ಅಂತಂದ್ರೆ ವಿರೋಧ ಮಾಡ್ತಾ ಇದ್ದಾವೆ. ಹಾಗಾದರೆ ಆ ರಾಜ್ಯಗಳು ಯಾವುವು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಆ ರಾಜ್ಯಗಳು ಯಾವುವು ಸ್ನೇಹಿತರೆ? ಅವು ಯಾವ ರಾಜ್ಯಗಳು ಅಂತಂದರೆ ಕೇರಳ ಆಗಿರ್ಬೋದು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಕೇರಳ, ಪಶ್ಚಿಮ ಬಂಗಾಳ, ತಮಿಳುನಾಡು ಹಲವು ರಾಜ್ಯಗಳು CAA ಜಾರಿಗೊಳಿಸುವುದಿಲ್ಲ ಎಂದು ಪಟ್ಟು ಹಿಡಿದಿದೆ. ಹೀಗಾಗಿ ಇದು ವಿವಾದವಾಗಿ ಹೊರಹೊಮ್ಮೈತಿ. ನಾಗರಿಕತ್ವ ಪಡೆಯಲು ಯಾರು ಅರ್ಹರು ಅಂತಂದ್ರೆ ಧರ್ಮದ ಆಧಾರದಲ್ಲಿ ನೆರೆಯ ರಾಷ್ಟ್ರದಲ್ಲಿ ಕಿರುಕುಳಕ್ಕೆ ಒಳಗಾಗಿ ಭಾರತಕ್ಕೆ ಬಂದ ಮುಸ್ಲಿಮೇತರ ವಲಸಿಗರು ಪೌರತ್ವಕ್ಕೆ ಅರ್ಹರು. ಆದರೆ ಅರ್ಹರು ಕೊಟ್ಟಿದ್ದಾರೆ ನೋಡ್ರಿ ಪೇಪರಲ್ಲೆಲ್ಲ ಇದು. ಆದರೆ ಇವರು 2014ರ ಡಿಸೆಂಬರ್ 30ರ ಮೊದಲು ಭಾರತಕ್ಕೆ ಬಂದಿರಬೇಕು. ಸಾಗರೋತ್ತರ ನಾಗರಿಕ ನೋಂದಣಿ ಸಂಬಂಧಿಸಿದಂತೆ ಪ್ರಸ್ತಾವನೆಯನ್ನು ಕಾಯ್ದೆ ಒಳಗೊಂಡಿದೆ. ಸಾಗರೋತ್ತರ ನಾಗರಿಕರ ಕಾರ್ಡ್ ಹೊಂದಿರುವ ವ್ಯಕ್ತಿಯನ್ನು ಅಸ್ತಿತ್ವದಲ್ಲಿರುವ ಕಾನೂನನ್ನು ಉಲ್ಲಂಘಿಸಿದರೆ ಆತನ ನೋಂದಣಿಯನ್ನು ಏನು ಮಾಡ್ತಾರೆ? ರದ್ದು ಮಾಡಲಾಗುತ್ತದೆ. ನೋಂದಣಿ ಮಾಡುವ ಅವಕಾಶವನ್ನು ಕಾಯ್ದೆಯನ್ನು ಕಲ್ಪಿಸಲಾಗಿದೆ ಅಂತ ಕೇಳಿದ್ದಾರೆ. ಹಾಗಾದರೆ ಇದು ಕಾನೂನಿನ ರಕ್ಷಣೆ ನೋಡಿ, ಇದು ನಮಗೆ ಇದು ಭಾಳ ಇಂಪಾರ್ಟೆಂಟ್ ಆಗ್ತತಿ. ಈ ಪೌರತ್ವ ತಿದ್ದುಪಡಿ ಕಾಯ್ದೆ ಇಲ್ಲಿವರೆಗೂ ಎಷ್ಟು ಬಾರಿ ತಿದ್ದುಪಡಿಯನ್ನು ಮಾಡಲಾಗಿದೆ ಅಂತ ಕೇಳಿದರೆ 6 ಬಾರಿ ಈ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ನೀಡಲಾಗಿದೆ. ಇದು ಸಂವಿಧಾನದ ಭಾಗ 2ರಲ್ಲಿ ಬರುತ್ತದೆ. ಭಾಗ 2ರಲ್ಲಿ ನಾಗರಿಕತ್ವ ಅಂತ ಬರುತ್ತೆ. ಅದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಇದನ್ನು ಕಾಣ್ತೀವಿ. ನೋಡಿ ಸ್ನೇಹಿತರೆ, ಇದು ಪೌರತ್ವ ತಿದ್ದುಪಡಿ ಕಾಯ್ದೆ ಈವರೆಗೆ ಎಷ್ಟು ಬಾರಿ ತಿದ್ದುಪಡಿ ಮಾಡಲಾಗಿದೆ ಅಂದರೆ 1986ರಲ್ಲಿ, 1992ರಲ್ಲಿ, 2003ರಲ್ಲಿ, 2005ರಲ್ಲಿ, 2015ರಲ್ಲಿ, 2019ರಲ್ಲಿ ಈ ತಿದ್ದುಪಡಿ ಕಾಯ್ದೆಯನ್ನು ತರಲಾಗಿದೆ.
ಈ ತಿದ್ದುಪಡಿ ಕಾಯ್ದೆಗೆ ವಿರೋಧ ಏಕೆ ಅಂತಂದ್ರೆ, ಈ ತಿದ್ದುಪಡಿ ಕಾಯ್ದೆಗೆ ವಿರೋಧ ಏಕಿತ್ತು ಅಂತಂದ್ರೆ, ಇದು ನೆರೆಯ ರಾಷ್ಟ್ರ ಮುಸ್ಲಿಮರಿಗೆ ಪೌರತ್ವ ನೀಡುವ ಕಾಯ್ದೆಯಾಗಿದ್ದರೂ ಅಲ್ಪಸಂಖ್ಯಾತ ಮುಸ್ಲಿಂ ಪೌರರನ್ನು ಕಿತ್ತುಕೊಳ್ಳುತ್ತಿದೆ ಎಂಬ ತಪ್ಪು ಭಾವನೆಯನ್ನು ಹರಡಲಾಯಿತು. ಹಾಗಾಗಿ ಮುಸ್ಲಿಮರು CAA ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ದರು ಅಂಥೇಳಿ ಹೇಳ್ತಾರೆ. ಹಾಗಾದ್ರೆ ಸಂಸತ್ತಿನಲ್ಲಿ ಇದ್ರ ಬಗ್ಗೆ ಏನೆಲ್ಲ ಡಿಸ್ಕಸ್ ಆಯಿತು, ಹೇಗೆ ತಿದ್ದುಪಡಿ ಆಯಿತು ಅನ್ನೋದನ್ನು ನೋಡೋಣ. ನೋಡಿ, ಸಂಸತ್ತಿನಲ್ಲಿ ಏನಾಯಿತು ಅಂತೇಳಿ. ಈ ಪೌರತ್ವ ತಿದ್ದುಪಡಿ ಕಾಯ್ದೆ ಮಸೂದೆಯು 2019ರ ಜನವರಿ 8ರಂದು ಲೋಕಸಭೆಗೆ ಅಂಗೀಕರಿಸಿತು. ಆದರೆ 16ನೇ ಲೋಕಸಭೆ ವಿಸರ್ಜನೆಗೊಂಡಿದ್ದರಿಂದ ಅದು ಅಪಮಾನ್ಯವಾಯಿತು, ಲ್ಯಾಪ್ಸ್ ಆಯಿತು. ಅಂತಿಮವಾಗಿ ಜನವರಿ, ಜೂನ್ ಇರ್ಬೇಕದು, ಜೆ ಅಂತ ಕೊಟ್ಟಿದ್ದಾನೆ, ಅದು ನನಗೂ ಗೊತ್ತಾಗ್ತಾಯಿಲ್ಲ. ಅಂತಿಮವಾಗಿ 2019 ಡಿಸೆಂಬರ್ 9ರಂದು ಲೋಕಸಭೆಯಲ್ಲಿ ಮಂಡನೆಯಾಗಿದ್ದು, ಮರುದಿನ ಡಿಸೆಂಬರ್ 10ರಂದು ಭಾರೀ ಬಹುಮತದೊಂದಿಗೆ ಅಂಗೀಕರಿಸಲಾಯಿತು. ರಾಜ್ಯಸಭೆಗೆ ಡಿಸೆಂಬರ್ 11ರಂದು ಅದನ್ನು ಪಾಸ್ ಮಾಡಲಾಯಿತು. ನಂತರ ರಾಷ್ಟ್ರಪತಿ ಅಂಕಿತ ಬಿದ್ದು ಕಾನೂನು ರೂಪ ಪಡೆಯಿತು. ಆದರೆ CAA ವಿರೋಧಿಸಿ ರಾಷ್ಟ್ರದ ಹಲವೆಡೆ ತೀವ್ರ ಪ್ರತಿಭಟನೆಗಳು ನಡೆದ ಕಾರಣದಿಂದಾಗಿ CAA ಜಾರಿಗೆ ಅಧಿಸೂಚನೆಯನ್ನು ಹೊರಡಿಸಲಿಲ್ಲ. ಹಾಗಾಗಿ ಅದು ಕಾಯ್ದೆಯಾಗಿ ಜಾರಿಗೆ ಬರಲಿಲ್ಲ. ಸಂಸದೀಯ ವ್ಯವಹಾರಗಳ ಪ್ರಕಾರ ಯಾವುದೇ ನಿಯಮಗಳಿಗೆ ರಾಷ್ಟ್ರಪತಿ ಅಂಕಿತ ಬಿದ್ದು 6 ತಿಂಗಳ ಒಳಗಾಗಿ ಅಧಿಸೂಚನೆ ಹೊರಡಿಸಬೇಕು. ಇಲ್ಲದಿದ್ದರೆ ಲೋಕಸಭೆ, ರಾಜ್ಯಸಭೆಯಲ್ಲಿ ಅಧೀನ ಶಾಸನಗಳ ಸಮಿತಿಯ ವಿಸ್ತರಣೆ ಕೋರಬೇಕು. 2020ರಿಂದ ಕೇಂದ್ರ ಸರ್ಕಾರವು ನಿಯಮದ ಬಗ್ಗೆ ಅಧಿಸೂಚನೆ ಹೊರಡಿಸಿ 8 ಬಾರಿ ಕಾಲಾವಕಾಶ ಪಡೆದಿತ್ತು ಅಂಥೇಳಿ ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ಇನ್ನು ಯಾರ್ಯಾರಿಗೆ ವಿನಾಯಿತಿ ಇದೆ ಅಂತಂದ್ರೆ, ಸಂವಿಧಾನದ 6ನೇ ಅನುಚ್ಛೇದದಲ್ಲಿ ಬರುವ ಪ್ರದೇಶಗಳಿಗೆ ಕಾನೂನು ಅನ್ವಯವಾಗುವುದಿಲ್ಲ. ಅಂದರೆ ಬುಡಕಟ್ಟು ಪ್ರಾಬಲ್ಯ ಹೊಂದಿರುವ ಸ್ವಾಯತ್ತತ್ವ ಜಿಲ್ಲಾ ಮಂಡಳಿಗಳನ್ನು ಹೊಂದಿರುವ ಆಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂಗೆ ಅನ್ವಯವಾಗುವುದಿಲ್ಲ. ನೋಡ್ರಿ, ಇದು ಯಾರ್ಯಾರಿಗೆ ಅನ್ವಯವಾಗುವುದಿಲ್ಲ ಅಂದ್ರೆ ಆಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂ ಅನ್ವಯವಾಗುವುದಿಲ್ಲ ಅಂತ ಹೇಳಿದ್ದಾರೆ. ಇದೇ ರೀತಿಯಾಗಿ ಒಂದು ರಾಜ್ಯದ ನಿರ್ದಿಷ್ಟ ಪ್ರದೇಶಕ್ಕೆ ಹೊರಗಿನವರು ಪ್ರವೇಶಿಸಲು ಅನುಮತಿ ಪತ್ರ ಪಡೆಯಬೇಕಾದ ಇನ್ನರ್ ಲೈನ್ ಪರ್ಮಿಟ್ ವ್ಯವಸ್ಥೆ ಇರುವ ರಾಜ್ಯಗಳಿಗೂ ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಮಿಜೋರಾಂಗೂ ಕೂಡ ಇದು ಅನ್ವಯವಾಗುವುದಿಲ್ಲ ಅಂಥೇಳಿ ಹೇಳ್ತಾರೆ. ಹೌದಾ? ಇನ್ನು ಮುಖ್ಯಾಂಶ ಏನಪ್ಪ ಇದು, ಈ ತಿದ್ದುಪಡಿದು ಮುಖ್ಯಾಂಶ ಏನು ಅಂತಂದ್ರೆ, ಈ ತಿದ್ದುಪಡಿದ ಮುಖ್ಯಾಂಶಗಳು ನಾನು ನೋಡ್ತಾ ಹೋಗೋದಾದರೆ ಒಂದು ಸೆಕೆಂಡ್ ರೀ. ಓಕೆ, ಈ ತಿದ್ದುಪಡಿ 1955ರ ಪೌರತ್ವ ಕಾಯ್ದೆ ಅನುಸಾರ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಪಾಕಿಸ್ತಾನ್ ಅಲ್ಪಸಂಖ್ಯಾತರಾಗಿರುವ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ, ಕ್ರೈಸ್ತರ ವಲಸಿಗ ಭಾರತದಲ್ಲಿ 12 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವರ್ಷ ವಾಸವಿದ್ದಲ್ಲಿ ಮಾತ್ರ ಭಾರತೀಯ ಪೌರತ್ವ ಪಡೆಯಲು ಅರ್ಹರಾಗಿದ್ದರು. ಆದರೆ ತಿದ್ದುಪಡಿ ರೂಪಿಸಿದ ನಂತರ ಏನಾಯಿತು ಅಂದರೆ, ತಿದ್ದುಪಡಿ ತಂದ ರೂಪಿಸಿದ ಹೊಸ ಕಾಯ್ದೆ ಪ್ರಕಾರ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಪಾಕಿಸ್ತಾನ್ ಅಲ್ಪಸಂಖ್ಯಾತರಾಗಿರುವ ಹಿಂದೂ, ಸಿಖ್, ಬೌದ್ಧ, ಜೈನ್, ಪಾರ್ಸಿ, ಕ್ರೈಸ್ತ ವಲಸಿಗರು ಭಾರತದಲ್ಲಿ 6 ವರ್ಷ ವಾಸವಿದ್ದಲ್ಲಿ ನಾಗರಿಕತ್ವವನ್ನು ಪಡೆಯಲು ಅರ್ಹರು. ಯಾವುದೇ ದಾಖಲಾತಿ ಇಲ್ಲದಿದ್ದರೂ ಪೌರತ್ವ ಅರ್ಜಿ ಸಲ್ಲಿಸಬಹುದು. ನೋಡಿ, ಇಲ್ಲಿ ಒಂದು ತಿಳ್ಕೋಬೇಕು, NRC ಅಂತ ಇದೆ. NRC, ಇದು NRC ಅಂತಂದ್ರೆ ಏನು ಅಂತಂದ್ರೆ, ನೀನು ಭಾರತೀಯ ನಾಗರಿಕನಾಗಿದ್ದರೆ ನೀನು ಏನು ಮಾಡಬೇಕು ಅಂದರೆ ನಿನ್ನ ಗುರುತನ್ನು ನೀನು ತೋರಿಸಬೇಕು ಸರ್ಕಾರಕ್ಕೆ. ಒಂದು ಆಧಾರ್ ಕಾರ್ಡಾಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಅದು ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಅಲ್ಲ ಇದು ಆಸ್ತಿ ಪ್ರಮಾಣ ಪತ್ರ ಆಗಿರ್ಬೋದು, ಮನೆ ಪ್ರಮಾಣ ಪತ್ರ ಆಗಿರ್ಬೋದು, election voter ID card ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇವು ಯಾವ ಎಲ್ಲವನ್ನು ನೀನೇನು ಮಾಡಬೇಕು, ತೋರಿಸ್ಬೇಕಾಗುತ್ತೆ. ಅಕಸ್ಮಾತ್ ನೀನು ತೋರಿಸ್ದೆ ಹೋದರೆ ನೀನು ಭಾರತೀಯ ನಾಗರಿಕತ್ವ ಅಲ್ಲ ಅಂತ. ಜನರಲ್ಲಿ ತಪ್ಪು ಕಲ್ಪನೆ ಏನು ಮೂಡಿತ್ತು ಅಂತಂದರೆ, ಇಲ್ಲಿ ನೋಡ್ರಿ, ಇಲ್ಲೇ ಕೊಟ್ಬಿಟ್ಟಿದ್ದಾರೆ ನೋಡ್ರಿ. ಈಗೇನು 3 ದೇಶಗಳಿಂದ ಭಾರತಕ್ಕೆ ವಲಸೆ ಬಂದಿರತಕ್ಕಂಥ ಜೈನ್ ಆಗಿರ್ಬೋದು, ಹಿಂದೂ, ಪಾರ್ಸಿ, ಸಿಖ್ ವಲಸಿಗರಿಗೆ ಏನು ಮಾಡ್ಬೋದು, 6 ವರ್ಷ ಇಲ್ಲಿ ವಾಸವಾಗಿದ್ದರೆ ಅವರಿಗೆ ಯಾವುದೇ ದಾಖಲಾತಿ ಇಲ್ಲದೆ ಪೌರತ್ವ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಇನ್ನು ಇದು CC ಆಯಿತು. ಇದು NRCಯಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಇರುವ ಮುಸ್ಲಿಮರು ಯಾರಾದರೂ ತಮ್ಮ ದಾಖಲಾತಿ ಇಲ್ಲ ಅಂತಂದರೆ ಅವರನ್ನು ಅಂದ್ರೆ ಮೂಲ ನಿವಾಸಿಗಳಲ್ಲ ಅಂಥೇಳಿ ಅವರನ್ನು ಹೊರಗೆ ಹಾಕ್ತಾರೆ ಅನ್ನೋ ಒಂದು ಕಲ್ಪನೆ ಮುಸ್ಲಿಮರಲ್ಲಿ ಬಂದಿತ್ತು. ಹಾಗಾಗಿ ಇದು ವಿವಾದ ಹುಟ್ಕೊಂಡಿತ್ತು. ಈಗ ಸರ್ಕಾರ ಅದಕ್ಕೂ ಕೂಡ ಸ್ಪಷ್ಟನೆ ಕೊಡುವಂಥ ಪ್ರಯತ್ನ ಮಾಡ್ತಾ ಇದೆ. ಹೇಗೆ ಕೊಡ್ತಾ ಇದೆ ಅಂತಂದರೆ, NRC ಇದನ್ನು ನಿಮ್ಮದು ಆದಾಯ, ಇದು ಆಧಾರ್ ಕಾರ್ಡ್ ಇರಬೇಕು, ಇಲ್ಲ ವೋಟ್ರ್ ಕಾರ್ಡ್ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಒಟ್ಟು ನಿಂದು ಒಂದು ಗುರುತಿನ ಕಾರ್ಡ್ ಇರಬೇಕು. ಅದು ಇರಲಿಲ್ಲ, ನಿನ್ನ ಆಸ್ತಿ ಪ್ರಮಾಣ ಪತ್ರ ಇರಬೇಕು, ನಿನಗೆ ಆಸ್ತಿನೂ ಇಲ್ಲ. ಮನೆ ಪ್ರಮಾಣ ಪತ್ರ ಇರಬೇಕು, ಮನೆ ಪ್ರಮಾಣ ಪತ್ರನೂ ಇಲ್ಲ. ಹೀಗಿದ್ದಾಗ ಅಕಸ್ಮಾತ್ ಅವರು ಅನಾಗರಿಕರಾಗಿದ್ದರು ಅಂದ್ರೆ, ಅವರು ಎಜುಕೇಟೆಡ್ ಅಲ್ಲಾಗಿದ್ದರು ಅಂದರೆ, ಎಜುಕೇಟೆಡ್ ಅವ್ರಿಗೆ ಗೊತ್ತೇ ಇರಲಿಲ್ಲ ಅಂತಂದರೆ, ಯಾರು ತೆಗ್ಸೇ ಇರಲಿಲ್ಲ ಅಂದ್ರೆ, ಅವಾಗ ಏನು ಮಾಡ್ತಾರೆ, ಸಮುದಾಯದ ಸಮುದಾಯದ ಕೆಲವರನ್ನು ಕರೆದು ಇವರು ನಿಮಗೆ ಪರಿಚಯ ಇದ್ದಾರಾ ಅಂತ ಕೇಳಿ, ನಾಲ್ಕಾರು ಜನ ಕೇಳಿ ಅವರನ್ನು ಸಮುದಾಯ ಅವರಿಗೆ ಪೌರತ್ವ ಕೊಡಬೇಕು ಅನ್ನೋದಿದ್ರೆ ಕೊಡ್ತಾರೆ. ಇಲ್ಲಿ ಉದ್ದೇಶ ಏನಾಗಿತ್ತು ಅಂತಂದರೆ, ಬೇರೆ ದೇಶದಿಂದ ವಲಸೆ ಬಂದಿರತಕ್ಕಂತಹ ಮುಸ್ಲಿಮರನ್ನು ಈ ದೇಶದಿಂದ ಹೊರ ಹಾಕೋದೇ ಇದರ ಉದ್ದೇಶ ಆಗಿತ್ತು. ಅದನ್ನು ಬಿಟ್ಟು ಇದು ಗೊಂದಲ ಸೃಷ್ಟಿಯಾಗಿತ್ತು. ಇನ್ನೂ ಈಗ ಹೇಗೆ CAA ಮಾಹಿತಿ ರೂಲ್ಸನ್ನು ಫ್ರೇಮ್ ಮಾಡಿದ್ದಾರೆ, ಅದೇ ರೀತಿ NRC ಬಗ್ಗೆ ಇನ್ನೂ ಅವರು ಏನೂ ಸ್ಪಷ್ಟನೆ ಕೊಟ್ಟಿಲ್ಲ. ಹೀಗಾಗಿ ಇದು ಗೊಂದಲ ಸೃಷ್ಟಿಯಾಗಿತ್ತು. ಈಗ ಬಂದಿರುವ ಕಾಯ್ದೆ ಯಾವುದು ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ. ಇದನ್ನು ಜಾರಿ ಮಾಡಿದ್ದಾರೆ. ಇದರಲ್ಲಿ ಪರೀಕ್ಷೆಗೆ ಪ್ರಮುಖವಾಗಿರ್ತಕ್ಕಂಥದ್ದು ಗೊತ್ತಿರಲಿ. ಒಟ್ಟು ಮೂರು ದೇಶಗಳ ಜೊತೆ ಮೂರು ದೇಶಗಳು ಯಾವ್ಯಾವು ಅಂತಂದ್ರೆ ಪಾಕಿಸ್ತಾನ್, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್. ಯಾವ ಧರ್ಮವನ್ನು ಹೊರಗಿಟ್ಟಿದ್ದಾರೆ? ಮುಸ್ಲಿಂ ಧರ್ಮವನ್ನು. ಅಲ್ಲಿ ಆ ದೇಶದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಇಲ್ಲಿ ಮುಂಚೆ ಹೇಗೆ ಕಾನೂನಿತ್ತು ಅಂದ್ರೆ 12 ವರ್ಷ ಇತ್ತು ನೋಡಿ, ಅದನ್ನು ಇಲ್ಲೇ ಕೊಟ್ಟಿದೆ ನೋಡಿರಿ. ಮುಂಚೆ ಏನಿತ್ತು ಅಂದ್ರೆ 12 ವರ್ಷ ಇತ್ತು, ಅದಕ್ಕಿಂತ ಹೆಚ್ಚಿಗೆ ಅವರು ವಾಸವಾಗಬೇಕಂತೂ ಇತ್ತು. ಅದನ್ನೇನು ಮಾಡಿದ್ದಾರೆ ಅಂತಂದ್ರೆ ಈ ತಿದ್ದುಪಡಿ ತಂದು, ಪೌರತ್ವ ತಿದ್ದುಪಡಿ ತಂದು ಅದರ 6 ವರ್ಷಗಳ ಕಾಲಕ್ಕೆ ಅದನ್ನು ತಂದು ನಿಲ್ಲಿಸಿರ್ತಕ್ಕಂಥದ್ದು. ಹಾಗಾದರೆ ಪ್ರತಿಪಕ್ಷಗಳ ಆಕ್ಷೇಪಣೆ ಏನು ಅಂತಂದ್ರೆ, ಸಂವಿಧಾನದ 14ನೇ ವಿಧಿ ಉಲ್ಲಂಘಿಸಿರುವ ಸಮಾನತೆಯ ನಿಯಮವನ್ನು CAA ಉಲ್ಲಂಘಿಸುತ್ತದೆ ಎಂಬುದು ಪ್ರತಿಪಕ್ಷಗಳ ಆಕ್ಷೇಪ. ಪೌರತ್ವ ಸಂವಿಧಾನದ ವಿಷಯ. ಭಾರತ ಜಾತ್ಯತೀತ ರಾಷ್ಟ್ರವಾಗಿರುವುದರಿಂದ ಧರ್ಮದ ಆಧಾರದ ಮೇಲೆ ಪೌರತ್ವ ನೀಡಬಾರದು ಎನ್ನುವುದು ಇವರ ನಿಲುವು. ಯಾವ್ಯಾವ ಪಕ್ಷಗಳು ಇದನ್ನು ವಿರೋಧ ವ್ಯಕ್ತಪಡಿಸಿದವು ಅಂದರೆ ಕಾಂಗ್ರೆಸ್ ಆಗಿರ್ಬೋದು, ತೃಣಮೂಲ ಆಗಿರ್ಬೋದು, ತೃಣಮೂಲ ಕಾಂಗ್ರೆಸ್ ಆಗಿರ್ಬೋದು, DMK ಆಗಿರ್ಬೋದು. ಇವು ಏನು ಮಾಡಿದ್ವು ಅಂತಂದ್ರೆ ಇದನ್ನು ರಾಜಕೀಯ ಪಕ್ಷಗಳು CAAನ್ನು ವಿರೋಧಿಸಿಕೊಂಡೇ ಬಂದಿರತಕ್ಕಂಥದ್ದು. ನೀವು ಈಗ KS ಕರೆದಿದ್ದಾರೆ, ಅದರಲ್ಲಿ ಇದು ಕಂಪಲ್ಸರಿ ಬಿದ್ದೇ ಬೀಳುತ್ತೆ. CAA ಬಗ್ಗೆ ನಿಮ್ಮ ಅಭಿಪ್ರಾಯ ಆಕೆ ಪ್ರಬಂಧವಂತೂ ಬಿದ್ದೇ ಬೀಳ್ತೈತಿ. ಅಲ್ಲಿ ನೀವು ಪ್ರಬಂಧವನ್ನು ಸ್ಪಷ್ಟವಾಗಿ ಬರೀಬೇಕಾಗ್ತತಿ. ಪ್ರಬಂಧದ ಈ CAA ಬಗ್ಗೆ ಇರ್ತಕ್ಕಂಥ ನಿಲುವುಗಳೇನು, ಅದು ಯಾರಿಗೆ ಜಾರಿ ಮಾಡ್ತಾ ಇದ್ದಾರೆ, ಯಾವ್ಯಾವ ದೇಶಗಳು, ಭಾರತ, ಬಾಂಗ್ಲಾದೇಶ್, ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್, ಈ ದೇಶಗಳು ಏನು ಮಾಡ್ತಾವತ್ತಂದ್ರೆ ಈ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಭಾರತದಲ್ಲಿ 6 ವರ್ಷ ವಾಸವಿದ್ದರೆ ಅವರಿಗೆ ಪೌರತ್ವವನ್ನು ಕೊಡುವಂಥದ್ದು. ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ದಾಖಲಾತಿ ಇಲ್ಲ ಇದ್ರಂದ್ರೂ ಅವರಿಗೆ ಪೌರತ್ವವನ್ನು ಕೊಡುವಂಥದ್ದು. ಇದ್ರ ಬಗ್ಗೆ ನೀವು ಪ್ರಬಂಧವನ್ನು ಬರೆಯೋ ಹೊತ್ನ್ಯಾಗ ಪಾಸಿಟಿವ್ನು ಬರಿಬೇಕು, ನೆಗೆಟಿವ್ನು ಬರಿಬೇಕು, ಕೊನೆಯದಾಗಿ ಉಪಸಂಹಾರವನ್ನು ಕೂಡ ಬರಿಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದೇ ಧರ್ಮದ ಆಗಿರ್ಬೋದು ಮತ್ತು ಒಂದೇ ಧರ್ಮ ವೈಯಕ್ತಿಕವಾಗಿ ನೀವು ಏನೋ ಮಾಡ್ಬೋದು, ಬಟ್ ಪ್ರಬಂಧ ಬರೆಯುವಂಥ ಸಂದರ್ಭದೊಳಗೆ ಏನು ಮಾಡ್ಬೇಕಾಕತಿ, ಎರಡನ್ನ ನೀವು ಅನ್ವಯ ಮಾಡಿಕೊಂಡು ಬರಿಬೇಕಾಗ್ತದೆ.
ಸೊ ಇದು ತಮ್ಮೆಲ್ಲರಿಗೂ ಅರ್ಥ ಆಯಿತು ಅಂತ ಭಾವಿಸುತ್ತಾ ಈ ಇವತ್ತಿನ ಈ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳು.